ವಿರಾಮದ ಬಳಿಕ ಮತ್ತೆ ಸ್ವಾಗತ. ಸುಬ್ಬಯ್ಯ ಮೆಡಿಕಲ್ ಕಾಲೇಜಿನಿಂದ ಮಲೆನಾಡ ಎಜುಕೇಷನ್ ಫೇರ್ ಆಯೋಜನೆ ಮಾಡಲಾಗಿದೆ. ಶಿವಮೊಗ್ಗ ಸೇಕ್ರೆಡ್ ಹಾರ್ಟ್ ಸಮುದಾಯ ಭವನದಲ್ಲಿ ಮಾರ್ಚ್ ಇಪ್ಪತ್ತ್ ಮೂರರಂದು ಹಮ್ಮಿಕೊಳ್ಳಲಾಗಿದೆ. ಈ ಕುರಿತು ಸುದ್ದಿಗೋಷ್ಠಿ ನಡೆಸಿದ ಸುಬ್ಬಯ್ಯ ಮೆಡಿಕಲ್ ಕಾಲೇಜಿನ ಡಾಕ್ಟರ್ ವನಮಾಲಾ ಸತೀಶ್ ಅವರು, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಸೇರಿದಂತೆ ಹಲವು ನೂತನ ತಂತ್ರಜ್ಞಾನದ ಬಗ್ಗೆ ಈ ಈ ಎಜುಕೇಷನ್ ಬಗ್ಗೆ ಫೇರ್ನಲ್ಲಿ ಹೇಳಿಕೊಡಲಾಗ್ತಿದೆ. ಪಿಯುಸಿ ಮಾಡಿದವರಿಗೆ ಏನು ಮಾಡಬೇಕು ಎಂಬುವವರಿಗೆ ಈ ಬಗ್ಗೆ ಮಾಹಿತಿಯನ್ನ ನೀಡಲಾಗ್ತದೆ ಎಂದು ತಿಳಿಸಿದರು.
Education fair admission director doctor Joby E C ಅವರು ಅವರು ಮೇಜರ್ ಪಾರ್ಟ್ ತಗೊಂಡಿದ್ದಾರೆ. ನಾವು ಅವರ ಜೊತೆಗೆ ಕೈ ಹೊಂದಿಸಿ ನಾವು ಈ education Malenad education fair, I think, okay, especially for ಮಕ್ಕಳಿಗೆ, ಪಿ ಯು ಸಿ ಮಕ್ಕಳಿಗೆ ಅಥವಾ ಡಿಗ್ರಿ ಹೋಲ್ಡರ್ಸಿಗೆ the first time, okay, ಒಂದು ದೊಡ್ಡದಾಗಿ ಈ ಎಜುಕೇಷನ್ ಫೇರ್ನ ಆರ್ಗನೈಸ್ ಮಾಡ್ತಾ ಇರೋದು. ಸೊ ನಮ್ಮ ಸಂಸ್ಥೆಯಲ್ಲಿ ಎಲ್ಲ ರೀತಿಯ ಕೋರ್ಸ್ಗಳು ಇರೋದ್ರಿಂದ, ಹೊಸದಾಗಿ ಇತ್ತೀಚೆ ನರ್ಸಿಂಗ್ ಕೋರ್ಸ್ ಎರಡು ಸಾವಿರದ ಮೂರಲ್ಲೇ ಸ್ಟಾರ್ಟ್ ಆಗಿರೋದು. ಎರಡು ಸಾವಿರದ ಹನ್ನೆರಡರಲ್ಲಿ ಮೆಡಿಕಲ್ ಕೋರ್ಸಸ್ಸು ಮತ್ತು ಆಮೇಲೆ ಡೆಂಟಲ್ ಕೋರ್ಸಸ್ಸು ಈ ರೀತಿ ಸ್ಟಾರ್ಟ್ ಆಗಿ, ಇತ್ತೀಚೆಗೆ ಅಲೈಡ್ ಹೆಲ್ತ್ ಸೈನ್ಸಸ್, ಓಕೆ, ಅದರಲ್ಲಿ ಬಹಳಷ್ಟು, ಓಕೆ, ಕೋರ್ಸಸ್ಗಳು ಅದರ ಅಂಡರಲ್ಲಿ, like B S C in O T technology, B S C in cardiology, so dialysis care, ತುಂಬ ಅದರಲ್ಲೇ ಒಂದು ಹತ್ತನ್ನೆರಡು ಕೋರ್ಸ್ಗಳು, ಬಹಳಷ್ಟು, ಓಕೆ, ಕೋರ್ಸ್ಗಳಿದೆ. Then physiotherapy, so B S C degree level ಕೋರ್ಸಸ್ಗಳನ್ನ start ಮಾಡಿದ್ದೀವಿ. ನರ್ಸಿಂಗ್ ಅಂತ ಹೇಳಿದ್ರೆ ನಮ್ಮಲ್ಲಿ, okay, basic B S C nursing, ಆಮೇಲೆ ಜನರಲ್ ನರ್ಸಿಂಗ್ ಅಂದರೆ ಡಿಪ್ಲೊಮಾ ಇನ್ ನರ್ಸಿಂಗ್, ಅದು ಮೂರು ವರ್ಷದ course. B S C nursing ನಾಲ್ಕು ವರ್ಷದ ಕೋರ್ಸು. ಮತ್ತು ಜಿ ಎನ್ ಎಮ್ ನರ್ಸಿಂಗ್ ಆದವರು ಮತ್ತೆ ಅದನ್ನು ಡಿಗ್ರಿ ಕೋರ್ಸ್ ಮಾಡ್ಕೊಳ್ಲಿಕ್ಕೆ ಎರಡು ವರ್ಷದ course, post basic B S C nursing course, ಮತ್ತು masters in degree, so P G courses, ಅದು ಟೂ ಇಯರ್ಸ್ ಕೋರ್ಸು. ಐದು ಸ್ಪೆಷಾಲಿಟಿಗಳಲ್ಲಿ ನಮ್ಮಲ್ಲಿ ನರ್ಸಿಂಗ್ ಕಾಲೇಜಲ್ಲಿ ಇಷ್ಟು ಕೋರ್ಸ್ಗಳೇ ಇದೆ. ನಮ್ಮ ಮ್ಯಾನೇಜ್ಮೆಂಟ್ ಅಂಡರ್ನಲ್ಲೇ ನಾವು ಎರಡು ಕಾಲೇಜ್ಗಳಿದೆ. ಒಂದು ತಡಿಕಿಲ ಸುಬ್ಬಯ್ಯ ಕಾಲೇಜ್ ಆಫ್ ನರ್ಸಿಂಗ್ ಅಂತ ಹೇಳ್ಬಿಟ್ಟು, ಆಮೇಲೆ ಶ್ರೀ ಸುಭದ್ರ ಕಾಲೇಜ್ ಆಫ್ ನರ್ಸಿಂಗ್ ಅಂತ. ಒಂದು ಸುಬ್ಬಯ್ಯ ಕಾಲೇಜ್ ಆಫ್ ನರ್ಸಿಂಗ್ ಇರೋದು ಸುಬ್ಬಯ್ಯ ಮೆಡಿಕಲ್ ಕಾಲೇಜ್ ಹಾಸ್ಪಿಟಲ್ ಕ್ಯಾಂಪಸ್ನಲ್ಲಿ, ಜೈಲ್ ರೋಡ್. ಇಲ್ಲಿ ಸುಬ್ಬಯ್ಯ ಹಾಸ್ಪಿಟಲ್ ಇದೆಯಲ್ಲ, ನಮ್ದು ಹಳೆ ಹಾಸ್ಪಿಟಲ್ಲು, ಆ ಕ್ಯಾಂಪಸ್ನಲ್ಲಿ ಶ್ರೀ ಸುಭದ್ರ ಕಾಲೇಜ್ ಆಫ್ ನರ್ಸಿಂಗ್ ಇದೆ. ಸೊ ನರ್ಸಿಂಗ್ ಕಾಲೇಜಸ್ಗಳು ಎರಡಿದೆ. ಇನ್ನು ಮೆಡಿಕಲ್ ಕಾಲೇಜ್ ತಗೊಂಡಾಗ ನಮ್ಮಲ್ಲಿ ಯು ಜಿ ಮತ್ತು P G, K P G medical ಕೂಡ ಇದೆ. ಅದರಲ್ಲೂ ತುಂಬ ಸ್ಪೆ ಎಲ್ಲ speciality, more than hundred students, okay, P G students ಕೂಡ ಇದ್ದಾರೆ. ಸೊ ಈಗ ಈ ಒಂದು, ಓಕೆ, ಮಲೆನಾ ಮಲೆನಾಡು ಎಜುಕೇಷನ್ ಫೇರ್ನಲ್ಲಿ ಸೊ ಬಹಳಷ್ಟು ಕಾಲೇಜ್ಗಳು, ಓಕೆ, ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾವೆ. ಸೊ ನಮ್ಮ ಕಾಲೇಜು ನಾವು ಒಂದು major different courses, different colleges ಇರೋದ್ರಿಂದ ನಾವು ಕೂಡ ಅದರಲ್ಲಿ ಬಹುಮುಖ್ಯ ಪಾತ್ರದಲ್ಲಿ ಭಾಗಿಯಾಗ್ತಾ ಇದ್ದೀವಿ.
ಸೊ ಮೇಯ್ನ್ ಉದ್ದೇಶ ಅಂತ ಹೇಳಿದರೆ ದ ಸ್ಟೂಡೆಂಟ್ಸ್ಗೆ ಆಫ್ಟರ್ ಪಿ ಯು ಸಿ ಏನು ಮಾಡಬೇಕು ಅಂತ ಹೇಳ್ಬಿಟ್ಟು. ಸೊ ಒಂದು ಓಕೆ ಒಂದು ಅತ್ಯಂತ ಅದು ಸುವರ್ಣಾವಕಾಶ ಅಂತಲೇ ಹೇಳ್ಬೋದು ಇದನ್ನ. ಯಾಕಂತ ಹೇಳಿದ್ರೆ ಎಷ್ಟೋ ಜನಕ್ಕೆ ನರ್ಸಿಂಗ್ ಬಗ್ಗೆ ಡಿಫ್ರೆಂಟ್ ಡಿಫ್ರೆಂಟ್ ಏನಿದೆ, ಸೊ ಯಾವ್ದು ತೊಗೊಳ್ಬೋದು, ಆರ್ಟ್ಸ್ ಆದಮೇಲೆ ಏನು ಮಾಡ್ಬೋದು, ಕಾಮರ್ಸ್ ಆದಮೇಲೆ ಏನು ಮಾಡ್ಬೋದು, ಸೈನ್ಸ್ ಆದಮೇಲೆ ಏನು ಮಾಡ್ಬೋದು, ಯಾವ ರೀತಿ ಅಡ್ಮಿಷನ್ಸ್ ತೊಗೊಳ್ಬೋದು, ಮತ್ತು ಅವ್ರಿಗೆ ಏನೆಲ್ಲ ಲೈಕ್ ಪ್ಲೇಸ್ಮೆಂಟ್ ಆಗಿರುತ್ತೆ, ಎಷ್ಟು ವರ್ಷದ ಓಕೆ ಕೋರ್ಸಸ್ ಇರುತ್ತೆ, ಯಾವುದೇ ತಗೊಂಡ್ರು ಬಿ ಎಸ್ ಸಿ ಫಿಸಿಯೋಥೆರಪಿ ಅಥವಾ ಬೇರೆ ಬೇರೆ ಕೋರ್ಸಸ್. ಸೊ ಏನೇನು opportunities next after that, like ನೀವು ಕಂಪ್ಲೀಷನ್ ಆಫ್ the course ಆದ್ಮೇಲೂ ಅವ್ರಿಗೆ ಯಾವ್ಯಾವ ರೀತಿಯ ರೀತಿಯಲ್ಲಿ ಪ್ಲೇಸ್ಮೆಂಟ್ ಆಗುತ್ತೆ. Because different ಎಲ್ಲ ಏನು ಎಲ್ಲ ಫೀಲ್ಡ್ನಲ್ಲೂ ಕೂಡ ನರ್ಸಿಂಗ್ ಮಾಡಿದ್ರು ವರ್ಕ್ ಮಾಡ್ಬೋದು. If it is industry ಆಗ್ಬೋದು, central government, statement government, railways, so like as contract basis, community health centres, ಹಳ್ಳಿಗಳಲ್ಲಿ ಎಲ್ಲ ಬಹಳಷ್ಟು ಬಹಳಷ್ಟು ಈವನ್ ಕಾಲೇಜ್ಗಳಲ್ಲಿ, ಸೊ ಟೀಚಿಂಗ್ ಸೈಡಲ್ಲಿ ಸೊ ಬಹಳಷ್ಟು ಮಾಹಿತಿ ಕೊಡ್ತೀವಿ. ಇದು ಕೋರ್ಸ್ಗಳು ಇರೋದೇ ಅಂತಲ್ಲ, ಅದರ ಮುಂದೆ ಒಂದು ಒಂದು ವಿದ್ಯಾರ್ಥಿ ಒಂದು ಕೋರ್ಸ್ ತಗೊಳ್ಬೇಕಂದ್ರೆ ಅದರಲ್ಲಿ ಫ್ಯೂಚರ್ ಏನಿದೆ, ಅವ್ರು ಯಾವ್ಯಾವ ರೀತಿಯಲ್ಲಿ ಶೈನ್ ಆಗ್ಬೋದು. So best opportunity ಇದೆ ಫಾರಿನ್ ಕಂಟ್ರೀಸ್ಗೆಲ್ಲ ಹೋಗ್ಲಿಕ್ಕೆ ನರ್ಸಿಂಗ್ ಮಾಡಿದ್ರೆ ತುಂಬ ಕೆ